ಐದು ಜನ ಸೇರ್ಕೊಂತೀರಾ, ಎಲ್ಲ ಹೋಗ್ತೀರಾ, ಸ್ಕೂಲೆಲ್ಲ ಮುಗಿಸ್ಕೊಂಡ್ಮೇಲೆ 4 ಗಂಟೆ 5 ಗಂಟೆ ಮೇಲೆ ಓಡಾಡ್ಕೊಂಡು ಹೋಗ್ತಾ ಇರ್ತೀರಾ. ಅಲ್ಲಿ ಯಾರೋ ಒಬ್ಬ ನಿಮ್ಮ ಅಣ್ಣನೋ ತಮ್ಮನೋ ಅಪ್ಪನೋ ದೊಡ್ಡಪ್ಪನೋ ಚಿಕ್ಕಪ್ಪನೋ ಯಾರೋ ಬೀಡಿ ಸೇದ್ತಾ ಇರ್ಬೋದು, ಸಿಗರೇಟ್ ಸೇದ್ತಾ ಇರ್ಬೋದು, ಅಥವಾ ಎಣ್ಣೆ ಕುಡಿತಾ ಇರ್ಬೋದು. ನೋಡ್ತೀರಾ, ಲೋ ಏನೋ ಅವನು ನಮ್ಮ ಅಣ್ಣ ಹಂಗೆ ಕುಡಿತಾವನೆ, ಕುಡ್ದ್ಬಿಟ್ಟು ಚೆನ್ನಾಗಿ ಆರಾಮಾಗಿ ಡ್ಯಾನ್ಸ್ ಗಿನ್ಸ್ ಮಾಡ್ಕೊಂಡು ಆರಾಮಾಗಿ ಮನೆಗೆ ಬಂದು ಮಲ್ಕತಾನೆ ಕಣೋ, ಹೆಂಗಿರ್ಬೋದು ಟೇಸ್ಟು, ನಾವು ಇವತ್ತೊಂದ್ಸಲ ಒಂದ್ ಕೈ ಟ್ರೈ ಮಾಡೇ ಬಿಡೋಣ ಬನ್ರೋ ಅಂತ ಹೋಯ್ತೀರಾ. ಕರಿತಾನೆ ಒಬ್ಬ, ಇನ್ ಮೂರ್ ಜನ ಇದ್ದವ್ರು ಏನ್ ಮಾಡ್ತೀರಾ? ಓ ಫ್ರೆಂಡ್ ಕರಿದೇ ಇರುವಾಗ ನೀವು ಹೋಗದೆ ಇರ್ತೀರಾ, ಹೋಯ್ತೀರಾ ಜೊತೆಗೆ, ಕುಡಿತೀರಾ, ನೋಡ್ತೀರಾ, ಟೇಸ್ಟ್ ಮಾಡ್ತೀರಾ. ಹೆಂಗನ್ಸುತ್ತೆ ಅವತ್ತು? ಓ ಚೆನ್ನಾಗಿದೆ ಅಲ್ಲ, ಅದಕ್ಕೆ ನಮ್ಮ ಅಣ್ಣನೂ ಕುಡಿತಾ ಇರೋದು, ನಾವು ಕುಡಿಯೋಣ ಅಂತ ಹೇಳ್ಬಿಟ್ಟು ಎಲ್ಲ ತಗೊಂತೀರಾ, ನಾಲ್ಕು ಜನನು ಕುಡಿತೀರಾ. ಅವಾಗ ಏನಾಗ್ಬಿಡುತ್ತೆ, ನಿಮ್ಗೆ ಇಷ್ಟ ಆಗ್ಬಿಡುತ್ತೆ ಅದು. ಇವತ್ತು ಇಷ್ಟ ಆಯ್ತು ಕುಡಿದ್ರಿ, ಬರ್ತೀರಾ ಮತ್ತೆ ನಾಳೆನೂ ಸ್ಕೂಲ್ ಮುಗಿಸ್ಕತ್ತೀರಾ, ಪುನಃ ನಾಳೆನೂ ಸಾಯಂಕಾಲ ಹೋಯ್ತೀರಾ, ಕುಡಿತೀರಾ. ದಿನ ಹಿಂಗೆ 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 ಅಭ್ಯಾಸ ಆಗುತ್ತೆ. 15 ದಿವಸ ಒಂದ್ ತಿಂಗಳು ಚೆನ್ನಾಗಿ ಕುಡಿತೀರಾ, ಅದೇನಾಗುತ್ತೆ ನಿಮ್ಗೆ ಅಡಿಕ್ಷನ್ ಆಯ್ತು, ಅಡಿಕ್ಷನ್ ಆಯ್ತು. ಇದೇ ಪ್ರಕಾರ ಬೀಡಿನೇ ಇರ್ಬೋದು, ಸಿಗರೇಟೇ ಆಗಿರ್ಬೋದು, ಕುಡ್ತಾನೆ ಇರ್ಬೋದು, ಯಾವುದೇ ಆದಂತ ವಸ್ತು ಏನು ಈ ನಶಾಮುಕ್ತ ಭಾರತದಲ್ಲಿ ಯಾವ ತರ ಈ ಮಾತ್ರೆಗಳಾಗಿರ್ಬೋದು, ಇಂಜೆಕ್ಷನ್ ಪ್ರಕಾರಗಳಾಗಿರ್ಬೋದು, ಅಥವಾ ಬೀಡಿ ಸಿಗರೇಟ್ ಸೇದೋದಿರ್ಬೋದು, ಎಣ್ಣೆ ಕುಡಿಯೋದಾಗಿರ್ಬೋದು, ಇವೆಲ್ಲಾನು ನಾನು ಒಂದನ್ನ ಎಕ್ಸಾಂಪಲ್ ತಗೊಂಡು ಹೇಳ್ತಾ ಇದ್ದೀನಿ. ಇದ್ರಲ್ಲಿ ಯಾವ್ದ್ರಲ್ಲಾದ್ರೂ ಒಂದ್ರಲ್ಲಿ ನೀವು ಒಂದು ದಿವಸ ನೀವು ಅಭ್ಯಾಸ ಮಾಡ್ಕೊಂಡ್ರಿ ಅಪ್ಪ ಅಂತ ಕಂಡ್ ಬಂದ್ರೆ ನಿಮ್ಗೆ ಅದು ಜೀವನ ಪೂರ್ಯಂತ ನಿಮ್ಗೆ ಅದನ್ನ ಬಿಡಕ್ ಆಗಲ್ಲ. ಯಾಕೆ ಅಂತ ಹೇಳಿದ್ರೆ ಒಂದು ಸಲ ಮಾದಕ ವ್ಯಸನ ಅನ್ನೋದು ಏನಿದೆ ಅದನ್ನ ನೀವು ಒಂದ್ಸಲ ತಗೊಂಡ್ರೆ ಅದ್ರಲ್ಲೇ ಇದೆ ಮಾದಕ, ಆ ಹೆಸರಲ್ಲೇ ಇದೆ ಮಾದಕ ಅಂತಂದ್ರೆ ಏನಂದ್ರೆ, ನಾವು ಒಂದ್ಸಲ ಈ ವ್ಯಸನದಲ್ಲಿ ಏನಿದೆ ಒಂದ್ಸಲ ನಾವು ತಗೊಂಡ್ರೆ ನಮ್ ಬ್ರೈನ್ಗೆ ಅಲ್ಲಿ ನಮ್ ಡೋಪಮಿನ್ ಅಂತ ಒಂದ್ ಅಂಶ ರಿಲೀಸ್ ಆಗ್ತಾ ಇರುತ್ತೆ. ಅದೇನಾಗುತ್ತೆ, ಅದು ಖುಷಿ ಆಗುತ್ತೆ, ಬಾಡಿಗೆ ಆಗಿರ್ಬೋದು, ಮನ್ಸಿಗೆ ಆಗಿರ್ಬೋದು. ಅದೇನಾಗುತ್ತೆ, ಒಂದ್ಸಲ ತಗೊಂಡ್ರೆ ನಮ್ಗೆ ಸಂತೋಷ ಆಗುತ್ತೆ, ಖುಷಿ ಆಗುತ್ತೆ. ಯಾರಿಗಾದ್ರೂ ದುಃಖ ಅನ್ನೋದು ಇಷ್ಟನಾ? ಅಳಕ್ ಇಷ್ಟ ಪಡ್ತೀರಾ? ಇಲ್ಲ ಅಲ್ವಾ? ಖುಷಿ ಪಡೋದ್ನೇ ಎಲ್ಲಾರು ಕೇಳ್ಕೊಳ್ಳೋದು. ಸೊ ಅದ್ ತಗೊಂಡಾಗ ಏನಾಗುತ್ತೆ, ನಮ್ ಡೋಪಮಿನ್ ಅಂಶ ಅನ್ನೋದು ಬ್ರೈನ್ ಅಲ್ಲಿ ಚೆನ್ನಾಗಿ ಉತ್ಪತ್ತಿ ಆಗ್ತಾ ಇರುತ್ತೆ. ಓ, ಇದು ತಗೊಂಡ್ರೆ ನನ್ಗೆ ಖುಷಿ ಆಗುತ್ತೆ, ನನ್ನ ನೋವು ನನ್ಗೇನಿದೆ ಏನೋ ಮನೆ ಫ್ಯಾಮಿಲಿ ವಿಚಾರವಾಗಿ ಆಗಿರ್ಬೋದು, ಅಥವಾ ಕಾಲೇಜಲ್ಲಿ ಇರೋ ಹುಡುಗರು ಏನೋ ಲವ್ ಗಿವು ಅದು ಇದು ಅಂದ್ಕೊಂಡು ಇದ್ ಮಾಡ್ಕೊಂಡಿರ್ತೀರಾ, ಯಾರೋ ಹುಡುಗಿ ಕೈ ಕೊಟ್ಬಿಟ್ಟಿರ್ತಾಳೆ, ಆ ವಿಚಾರಕ್ಕಾಗಿರ್ಬೋದು, ಏನಾದ್ರೂ ಒಂದ್ ವಿಚಾರಕ್ಕಾಗಿರ್ಬೋದು, ಒಂದ್ಸಲ ಬಂದು ಈ ಇದ್ರಲ್ಲಿ ಕೂತ್ಕೊಂಡ್ರಿ ಅಪ್ಪ ಅಂತ ಹೇಳಿದ್ರೆ ಅದ್ರಿಂದ ಆಚೆ ಬರೋದು ತುಂಬಾನೇ ಕಷ್ಟ ಇದೆ. ಸೊ ಹಂಗಾಗಿ ಈ ತರನೇ ಆಗಿರ್ಬೋದು, ಅಥವಾ ಈಗ ಟಿವಿಯಲ್ಲಿ ತೋರಿಸ್ತಾ ಇರ್ತಾರೆ, ಶಾರುಖ್ ಖಾನ್ ಆಗಿರ್ಬೋದು, ಇವ್ರಾಗಿರ್ಬೋದು, ಯಾರೋ ಒಬ್ರು ಸೆಲೆಬ್ರಿಟಿ ಬಂದ್ಬಿಟ್ಟು ಅದನ್ನ ಅಡ್ವರ್ಟೈಸ್ ಕೊಡ್ತಾರೆ. ಯಾವ್ದೋ ಒಂದ್ ಬರ್ತಾ ಇರ್ತಲ್ಲ ವಿಮಲ್ ಅನ್ಕೊಂಡು, ಕ್ರಿಕೆಟ್ ಗಿಕೆಟ್ ನೋಡುವಾಗ ಅದ್ ಮದ್ ಮಧ್ಯೆ ಅಡ್ವರ್ಟೈಸ್ ಬರ್ತಾ ಇರುತ್ತೆ. ಲೋ ಅವ್ನ್ ತಿಂತಾವನಲ್ಲ, ನಾವೇನೋ ಕಮ್ಮಿ, ನಾವು ತಿನ್ನೋಣ ಬಾರೋ, ತಿಂದು ನಾವು ಅವನ್ ತರ ಇದಾಗೋಣ. ಶಾರುಖ್ ಖಾನ್ ಫಾಲೋವರ್ಸ್ ಇರ್ತೀರಾ ಅಲ್ವಾ, ಹೋಗ್ ತಿಂತೀರಾ? ಈ ತರ ಯಾವ್ದೇ ಯಾವ್ದೇ ವಿಧವಾದಂತಹ ನಿಮ್ಮಲ್ಲಿ ಪ್ರೋತ್ಸಾಹ ನಿಮ್ಗೆ ಬರ್ಬೋದು ಅದ್ರಿಂದ.